ಶ್ರೀ ಗುರು ಮಂತ್ರವ ರಾಗದಿ ನುತಿಸಲು, ರಾಗದಿ ನುತಿಸಲು, ರಾಗದಿ ನುತಿಸಲು. ಅವಕಾಶ ಕೊಟ್ಟಕ್ಕಾಗಿ ಧನ್ಯವಾದಗಳು.
ಬಾ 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 ಬಾ.
ಬಾಯಲ್ಲಿ ಬಂದು ಬಾಯಲ್ಲಿ ಬಾಪ ಇಲ್ಲಿ ಬಾಯಲ್ಲಿ.
ಧನ್ಯವಾದಗಳು.
ಹನುಮಂತ ಬಂದ್ ನೋಡಲ್ಲ ಈಗ, ಹನುಮಂತ ಹೊಡಿತಾನ ನೋಡಿ.
ನೋಡ್ತಾ ಇತ್ತು.
ಶ್ರೀಕೃಷ್ಣ ನನ್ನ ಬಂಧುವೇ ನೀನು, ಶ್ರೀಕೃಷ್ಣ ನನ್ನ ನಂದನ ನೀನು, ಶ್ರೀಕೃಷ್ಣ ನನ್ನ ಬಂಧುವೇ ನೀನು, ಶ್ರೀಕೃಷ್ಣ ಬೇಡಿಗೆ ಆಲಿಸು ಬಾರಯ್ಯ. ಹನುಮನ ಉಸಿರಲ್ಲಿ ನೀನೇ ನಿಜ ಪ್ರಾಣ ಕೃಷ್ಣ.
ದಾರಿ ತೋರಿ ನಮಗೆ ನೀವು. ಯಾವ ದಾರಿ? ಯಾವ ದಾರಿ ತೋರ್ಬೇಕ್ರಿ ಅವನು? ಅಜ್ಞಾನದ ಕತ್ತಲೆ ಓಡಿಸಿ ಸುಜ್ಞಾನ ಬೆಳಗಿಸು ಗುರುವೇ, ಗುರುವೇ ನಿಮಗೆ ನಮ್ಮ ನಮನ. ದಾರಿ ತೋರಿ ನಮಗೆ ನೀವು. ಇವತ್ತಿನ ಜನ್ಮಾಷ್ಟಮಿ ಯಾರ್ದು? ಕೃಷ್ಣ ಜನ್ಮಾಷ್ಟಮಿ ನಮ್ಮೆಲ್ಲರಿಗೆ ಮಾದರಿಯಾಗಿರ್ಬೇಕು. ಅವನ ಸಂಪ್ರೀತಿಗೆ ಪಾತ್ರರಾಗಲಿಕ್ಕೆ ಗುರು ದರ್ಶನ್ ಭಗವಾನ್ ಕಾ ದರ್ಶನ್ ಚಿತ್ತ ಮೇ ಜಾತ ಸಮಾಯಿ ರೇ. ನಾವು ಅವರು ಹೇಳಿದ ಮಾರ್ಗದಲ್ಲಿ ನಡಿಬೇಕು. ಯಾರು ಡಿವೈನ್ ಕನೆಕ್ಷನ್. ಈ ಜ್ಯೋತಿ ಮ್ಯಾನ್ ಬತ್ತಿ ಅಂತ ಹಚ್ಚಿದೀವು, ಇದು ಸುಡ್ತದ, ಆರ್ತದ, ಆದ್ರ ಆರ್ಲಾರ್ದಂತ ಜ್ಯೋತಿ ಅಂತ. तुझ में पंच तत्वों की ज्योति, तुझ में तीर्थ सारे. ಈ ಹೃದಯ ಜ್ಯೋತಿಯನ್ನು ಪ್ರಚರಿಸಲಿಕ್ಕೆ ಏನ್ ಮಾಡ್ಬೇಕು? ಓಂನಲ್ಲಿ ಮೂರು ಅಕ್ಷರ ಅದಾವ. ಅ, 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 ಉ, ಮ. ಹೌದಲ್ರಿ? ಅ, ಇಲ್ಲಿಂದ ಏನಾಗ್ಬೇಕು? ಉಚ್ಚಾರ ಆಗ್ಬೇಕು. ಮಾಡದವನು. ಈಗೆಲ್ಲ ಭೇದ ಇಲ್ಲ ಅಂದ್ರೆ ಜೀವನಾನೇ ಇಲ್ಲ. ಹೌದಲ್ರಿ ಅಮ್ಮ? ನಾ ಸ್ವಲ್ಪ ಮಂದಿಗೆ ಪರಿಚಯ ಇರ್ಬೋದು, ಆದ್ರೆ ಗುರು ಯಾರಂದ್ರೆ ನನ್ ಗುರು ಹೇಳ್ತಿದ್ರು ನನಗೆ, ಭೇದ ಮಾಡದವನು ಅವನ ನಾಮ ಸ್ಮರಣೆಯ ಉಸಿರಾಡುವನೋ. ಅವ ಮಕ್ಕೋತಾನೇನ್ ಹೇಳ್ರಿ? ಎಂದ್ರ ನಮ್ ಉಸಿರು ಮಕ್ಕೋತದೇನ್ರಿ? ಮತ್ತ ಅವ ಬರಾಕತ್ತಾನಲ್ಲ, ನಮಗ್ ಕಂಡದೇನದು? ಅವ ಬರಾಕತ್ತಾನಲ್ಲ, ಅದು ತುಗಡ್ಸದೇನ್ರಿ? ಹಾಗಾದ್ರೆ ಅವ ನಮಗ ಪ್ರಾಣಕ್ಕೆ ಗಾಳಿಯ ಆಸರೆ ಇರಿಸಿ ಕರುಣೆಯ ತೋರಿದ ಮಹದುಪಕಾರಿ ಅವನು. ನಮ್ಮ ಇಸ್ರಾಯೇಲ್ ಪ್ರಾಣ ನಿರಹರಣೆ ಮಾಡುವ ದೇವತೆ ಅದು. ಆ ದೇವತೆಗೆ ಕಳಿಸಿ ಹೌದಲ್ರಿ? ಪರಲೋಕದ ಪ್ರಯಾಣ ಸುಖಕರ ಮಾಡ್ಕೊಳ್ಳಿಕ್ಕೆ ಜನ್ಮ ಪಡ್ಕೊಂಡಿವಿ ಅಂದ್ಮೇಲೆ ನಾವು ಮಾನವರು, ನಾವು ಶ್ರೇಷ್ಠರು, ನಾವು ಭೇದ ಭಾವನೆ ಮಾಡದೆ ಪ್ರೀತಿ ರೀತಿ ನೀತಿನೇ ಮಾನವನ ಧರ್ಮ, ಮನುಷ್ಯತ್ವವುಳ್ಳ ಮಾನವನ ಧರ್ಮಕ್ಕೆ ಜಯವಾಗಲಿ. ಒಂದು ಸಲ ನಾವು ಸತ್ಯ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋನು. ಸತ್ಯ ನಾವು ಅಲ್ಲ, ನೀವು ಅಲ್ಲ, ಕೇವಲ ಪರಮಾತ್ಮ. ನೀನೇ ಸತ್ಯನು, ನೀನೇ ನಿತ್ಯನು, ನೀನೇ ಸೃಷ್ಟಿಯ ಒಡೆಯನು, ನಿನ್ನ ನಂಬದ ಸಿಗದು ಜ್ಞಾನವು, ನೀನೇ ಜ್ಞಾನಕ್ಕೆ ಒಡೆಯನು. ದೇವ ನಿನ್ನನ್ನೇ ನಂಬಿಕೊಂಡಿಹೆ, ನಿನ್ನ ನಾಮದ ಕೀರ್ತನೆ, ತೋರು ಮಾರ್ಗವ ನಡೆಸು ನಮ್ಮನು, ನೀನೇ ನಮಗೆ ಆಸರೆ. ಅವ ನಮಗೆ ಪ್ರಾಣಕ್ಕೆ ಗಾಳಿಗೆ ಆಸರೆಯಾಗಿ ಇವತ್ತು ನೋಡ್ರಿ, ಎಂತ ಮಹಂತ, ಎಂತ ಭಗವಾನ್ ಅಂತಕ್ಕಂಥ ಕೃಷ್ಣ ಇದ್ರೊಳಗೆ ಎಲ್ಲಾ ಮುದ್ದು ಮಕ್ಕಳಿಗೆ ನೀವು ಬರ್ತ್ಡೇ ಜನ್ಮದಿನವನ್ನು ಆಚರಣೆ ಮಾಡಿ. ಜ್ಯೋತಿರ್ಗಮಯ. ಇವತ್ತು ಹೆಚ್ಚು ನಿಮಗ್ ಜ್ಞಾನ ಯೋಗದಾಗ ಕುಂದಿರ್ಸ್ಬೇಕಂದೆ ಈ ಹೃದಯ ಜ್ಯೋತಿ ಪ್ರಜ್ವಲ ಆಗ್ತದ. ಆಮ್ ನಾಮಕೋ ಹೆಂಗಂತಾರ ನೋಡ್ರಿ ಸಂತರು, ಆಮ್ ನಾಮ ಕೋ ಜೋರ್ ಲಗಾ ಕರ್ ಹೃದಯ के पट खोल, ओम से अल्लाह और मोहम्मद दोनों बसा लो मन में, एक ही एक है हम सबका दाता, अलग अलग मत बोल। दया धर्म हिंदू मुस्लिम क्या सिख क्या ईसाई, जात पात पर मरने वाले सब हैं भाई भाई, एक ही एक है हम सबका दाता, अलग अलग मत बोल। ದೇವ ಒಬ್ಬನೇ ನಾಮ ಹಲವು. ಕತಿ ಕಟ್ಟಿ ಹೇಳಿದ್ದು ಬೇಡ, ವೇದದಾಗ ಬೇಕು, ಮಂತ್ರ ಬೇಕು. ಏಕಂ ಬ್ರಹ್ಮ ದ್ವಿತೀಯೋ ನಾಸ್ತೆ, ಅವನ ಹೊರತು ಬೇರೆ ಯಾರು ಇಲ್ಲೇ ಇಲ್ಲ. ಅವನೇ ನಮ್ಮ ಸರ್ವಶ್ರೇಷ್ಠ ಪರಮಾತ್ಮನೋ. ಆ ಪರಮಾತ್ಮನ ಮಾರ್ಗದಲ್ಲಿ ನಡಿಲಿಕ್ಕೆ ನಡೆಸಲಿಕ್ಕೆ ಇವತ್ತು ಯಾರ ಜನ್ಮ ಆಯಿತು? ಯಾರ್ದ್ರಿ? ಕೃಷ್ಣ ಜನ್ಮಾಷ್ಟಮಿಯನ್ನ ನಾವು ಆಚರಿಸ್ತಾ ಇದ್ದೀವಿ ಅಂದ್ಮೇಲೆ ಪರಮಾತ್ಮ ನಮ್ಮೆಲ್ಲರ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಆಯುಷ್ಯವನ್ನ ಕೊಟ್ಟು ಸದಾ ಸುಖಿಯಾಗಿಡಲಿ. ಇವತ್ತು ಈ ಮಕ್ಕಳ ಪುಟಾಣಿಗಳು ಎಷ್ಟದವಲ್ಲ, ಎಲ್ಲರ ಮೇಲೆ ಮಹಾಂತರ ಅಂತ ಹೇಳಿ ತಂದ್ರೆ ಅವನು ನೋಟಕ್ಕೆ ಮೀರಿದ ಬೆಟ್ಟವ ಕಟ್ಟಿ ಸಾಗರ ನಿಲ್ಲಿಸಿದ ಶಕುತಿಯು ಅವನು. ಇವತ್ತೆಂತ ಆಚರಣೆ ನಾವು, ಎಷ್ಟು ಖುಷಿ ಆಗ್ತಾ ಇದೆ.
ಓಂ ಶಾಂತಿ. ನೋಡ್ರಿ, ನೀನೇ ಶಾಂತಿ, ನಿನ್ನಿಂದಲೇ ಶಾಂತಿ, ಹೌದಲ್ರಿ? ಅದ್ರ ಅರ್ಥ ಏನು? ಓಂ ಶಾಂತಿ ಅಂದ್ರ ನೀನೇ ಶಾಂತಿ, ನಿನ್ನಿಂದಲೇ ಶಾಂತಿ. ಅದಕ್ಕೆ ಅರಬ್ಬಿ ಒಳಗೆ ಏನಂತಾರ? ಅಲ್ಲಾಹುಮ್ಮ ಅಂತ ಸಲಾಂ ತುಹಿ ಸಲಾಮತಿ ತುಸ್ಸೆ ಸಲಾಮತಿ. ಭಾಷೆ ಭೇದ ಇರಬಹುದು, ಆದ್ರೆ ಪರಮಾತ್ಮ ಓಂಕಾರಿಯಾಗಿದ್ದಾನೆ. ಅದಕ್ಕೆ ನಾವೇನ್ ಹೇಳ್ತೀವಿ?
ಓಂ ಸತೋ ಮಾ ಸದ್ಗಮಯ.
ಈಗೇನದ ತಲ್ಯಾಗಂದ್ರ ಇದು ಅವ್ರ ಮಂತ್ರ, ಬಿಸ್ಮಿಲ್ಲಾ ರಹಮಾನ್ ಅಂದ್ರೆ ಇವ್ರ ಮಂತ್ರ, ಹೌದಲ್ರಿ? ಈ ಭಾವನೆಯಲ್ಲಿ ಏನಾಗ್ಬಿಟ್ಟಿದೆಪ್ಪ ಅಂದ್ರ ಹೃದಯಗಳ ಕಲ್ಮಶ ಜಾಸ್ತಿ ಆಗಿದೆ. ಈ ಹೃದಯಗಳನ್ನ ಪವಿತ್ರಗೊಳಿಸ್ಲಿಕ್ಕೆ ಇವತ್ತು ನಾವ್ ಏನ್ ಮಾಡಿದ್ವು? ಜ್ಯೋತಿ ಪ್ರಜ್ವಲಿಸಿದೀವಿ, ಹೌದಲ್ರಿ? ಅವಾಗ ಅಕ್ಕಂದವ್ರು ಏನಂದ್ರು?
ಅದು ತಮಸೋಮ ಜ್ಯೋತಿರ್ಗಮಯ.
ಹೇಳ್ರಿ ಬಾಬಾರ ಅಂದಾಗ ನಾನೇನ್ ಹೇಳಿದೆ? ಹಾಗಾದ್ರ ನಮ್ಮೊಳಗೆ ಎಲ್ಲ ಇದೆ.
ತುಜ್ ಮೇ ಬ್ರಹ್ಮ ವಿಷ್ಣು ಮಹೇಶ್ವರ, ತುಜ್ ಮೇ ಜ್ಞಾನ ಕೆ ಧಾರೆ, ತುಜ್ ಮೇ ಪಂಚ ತತ್ವೋಂ ಕಿ ಜ್ಯೋತಿ, ತುಜ್ ಮೇ ತೀರ್ಥ ಸಾರೆ, ತುಜ್ ಮೇ ಗಂಗಾ, ತುಜ್ ಮೇ ಜಮುನಾ, ತುಜ್ ಮೇ ಜ್ಞಾನ ಕೆ ಧಾರೆ.
ಹಾಗಾದ್ರೆ ನಮ್ಮ ಪ್ರಾಣಕ್ಕೆ ಗಾಳಿಯ ಆಸರೆ ಇರಿಸಿ ಕರುಣೆಯ ತೋರಿದ ಮಹದುಪಕಾರಿ. ಹಾಗಾದ್ರೆ ಪರಮಾತ್ಮ ಕಾಣುವುದಿಲ್ಲ, ಹೌದಲ್ರಿ? ಪರಮಾತ್ಮ ತೂಗುಡಿಸುವುದಿಲ್ಲ, ಪರಮಾತ್ಮ ಮಕ್ಕೊಳ್ಳೋದಿಲ್ಲ ಅಂದಾಗ ಅವ ನಮ್ಮಲ್ಲಿ ಬರ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ. ಖುದಾಕೋ ಖುದ್ ಮೇ ತೂ. ಪರಮಾತ್ಮ ಎಲ್ಲಿದ್ದಾನ್ರಿ? ನಿನ್ನೊಳಗೆ ಅದನವ. ನಿನ್ನೊಳಗೆ ನೀನಿಡು, ನಿನ್ನೊಳಗೆ ನಿನ್ನ ಪ್ರಾಣ ಆಗಿ ಕುಂತೀನಿ, ತಿಳಿದ್ರು ತಿಳಿಲಾರ್ದ ಕುಂತೀನಿ. ನೀ ನನಗೆ ಇಲ್ಲೇ ತಿಳ್ಕೊಂಡಿಲ್ಲ ಅಂದ್ರ ನಾಳೆ ಹೆಂಗ ಗುರುತಿಸವಪ್ಪ? ಅದಕ್ಕೆ ಪರಮಾತ್ಮ ಏನ್ ಮಾಡಿದ? ಈ ಮಾನವನಿಗೆ ಶ್ರೇಷ್ಠ ಸ್ಥಾನ.